ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈಗ ಲಾಗ್ ಶುರು ಮಾಡಾಕತ್ತೀನಿ. ಇವತ್ತಿನ ಲಾಗ ಹೆಂಗಿರ್ತೈತಿ, ಇವತ್ತಿನ ಲಾಗಲ್ಲಿ ಕೆಲವೊಂದಿಷ್ಟು ಇನ್ಫಾರ್ಮೇಷನ್ ವಿಡಿಯೋಗಳನ್ನು ಇನ್ಫಾರ್ಮೇಷನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸ್ಕಿಪ್ ಮಾಡಲಾರ್ದ ವಿಡಿಯೋನ ನೋಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಯವ್ರಿಗೂ ವಿಡಿಯೋನ ಶೇರ್ ಮಾಡಿರಿ. ಯಾರಿಗೆಲ್ಲ ಸೀರೆ ಬಿಸ್ನೆಸ್ಸನ್ನು ಮಾಡಬೇಕನ್ನೋ ಆಸೆ ಆಸೆ ಐತಿ ಅವರ ವಿಡಿಯೋನ ಪೂರ್ತಿ ನೋಡಿರಿ. ನಿಮ್ಗೊಂದು ಕೆಲವೊಂದಿಷ್ಟು ಟಿಪ್ಸ್ನ ಕೊಡ್ತೇನೆ ನಾನು. ಇವರೇನಪ್ಪ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಯೂಟ್ಯೂಬು ಎಲ್ಲ ಕ್ರಿಯೇಟರ್ಸನ್ನು ಸೀರೆ ಬಿಸ್ನೆಸ್ಸನ್ನು ಶುರು ಮಾಡ್ಯಾರ. ನಾವು ಅಂಗಡಿ ಇಟ್ಟವ್ರು ಎಲ್ಲಿ ಹೋಗೋದು, ನಾವು ಯಾವ ಸೋಷಿಯಲ್ ಮೀಡ್ಯಾದಲ್ಲಿನೂ ಆ್ಯಕ್ಟಿವ್ ಇಲ್ಲದೆ ಇರೋರು ನಾವು ಎಲ್ಲಿ ಹೋಗೋದು? ಮೊದಲು ನಾವು ಬಿಸ್ನೆಸ್ ಮಾಡಕತ್ತವ್ರು ಆನ್ಲೈನ್ ಬಿಸ್ನೆಸ್ ಶುರು ಆದಿಂದ ನಮ್ಮ ಬಿಸ್ನೆಸ್ ಏನೂ ಆಗವಲ್ತು ಅಂಥೇಳಿ ಎಷ್ಟೋ ಜನ ಕಮೆಂಟ್ ಹಾಕ್ತಿರ್ತಾರೆ, ಪರ್ಸ್ನಲ್ಲಾಗೆಲ್ಲ ಹೇಳ್ತಿರ್ತಾರೆ. ಯೂಟ್ಯೂಬು, ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕು ಎಲ್ಲ ಕಡೆನೂ. ನಿಮಗೆಲ್ಲರಿಗೂ ರೆಗ್ಯುಲರ್ ವ್ಯೂವರ್ಸ್ಗಳಿಗೆ ಗೊತ್ತು, ನಾನು ಸೀರೆ ಸೀರೆನ ಸೇಲ್ ಮಾಡಕತ್ತ ನಾಲ್ಕು ವರ್ಷ ಆತ. ನಾಲ್ಕು ವರ್ಷದಿಂದ ನಾನು ಶುರು ಮಾಡ್ಕೊಂಡೇನಿ. ಮತ್ತು ನೀವು ಹೆಂಗೆ ಸೀರೆ ಸ ಬಿಸ್ನೆಸ್ನ ಶುರು ಮಾಡ್ಕೊಂಡ್ರಿ, ನೀವು ಎಲ್ಲಿಂದನ ಸೀರೆ ತಗೋ ತೊಗೊಂಬರ್ತೀರಿ ಅಂತ ಕೆಲವರು ಕೇಳ್ತೀರಿ. ನಮಗೂ ಹೆಲ್ಪ್ ಮಾಡಿರಿ, ನಮಗೂ ಕಾಂಟ್ಯಾಕ್ಟ್ ನಂಬರ್ ಕೊಡಿರಿ, ನಾವು ತೊಗೊಂಬರ್ತೀವಿ ಅಂಥೇಳಿ. ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೊಡೋದು ದೊಡ್ಡದಲ್ಲ, ಹೆಲ್ಪ್ ಮಾಡೋದು ತಪ್ಪಂತಲ್ಲ. ಬಟ್ ಕಾಂಟ್ಯಾಕ್ಟ್ ನಂಬರಿಗೆ ನಾವು ಮೈಸೂರು ಸೀಮೆ ಎಲ್ಲ ತರ್ತೀವಿ. ನಮ್ಮ ಕಲೆಕ್ಷನ್ ಎಲ್ಲೆಲ್ಲಿ ಇಷ್ಟ ಆಕಾವ ಅಲ್ಲಿ ಒಂದೇ ಕಡೆ ರೆಗ್ಯುಲರಾಗಿ ಒಂದೇ ಕಡೆ ಅಂತ ತರಂಗಿಲ್ಲ. ಕ್ವಾಲಿಟಿ ಮತ್ತು ಪ್ರೈಸ್ ನೋಡಿ ನಾವು ತಗೋತಿರ್ತೀವಿ. ಹಾಗಾಗಿ ಕೆಲವೊಂದು ಸಲ ಮೋಸ ಆಕಿರ್ತೈತಿ, ಕೆಲವೊಂದು ಸಲ ಮೋಸ ಕರೆಕ್ಟ್ ನಾವು ಹೇಳಿದಂಥ ಬರ್ತಾವೆ, ಇನ್ನು ಕೆಲವೊಂದು ಡ್ಯಾಮೇಜ್ ಹಾಕಿರ್ತಾರೆ, ಏನೋ ಹಂಗೆ ಸಮ್ಥಿಂಗ್ ಏನೇನೋ ಆಗಿ ಆಗಿರ್ತೈತಿ. ನಾವು ಸೋಷಿಯಲ್ ಮೀಡ್ಯಾದಲ್ಲಿ ಇರೋದ್ರಿಂದಾಗೆ ಸ್ವಲ್ಪ ನಮ್ಗೆ ಏನಂತಂದ್ರೆ ಅದೊಂದು ಪ್ಲಸ್ ಪಾಯಿಂಟ್. ಎಲ್ಲರೂ ಶುರು ಮಾಡ್ಯಾರ, ನಾವು ಶುರು ಮಾಡಬೇಕು, ನಾವು ಸಕ್ಸಸ್ ಕಾಣ್ತೇವೆ ಅಂಥೇಳಿ ಅಂದ್ಕೊಳ್ಳೋದು ತಪ್ಪು. ಇಲ್ಲಿ ಎಷ್ಟೊಂದು ಜನ ಕ್ರಿಯೇಟರ್ಸ್ಗೂ ಸಹಿತ ಒಂದೊಂದು ದಿನ ಆರ್ಡರ್ ಬರೋಂಗಿಲ್ಲ, ಒಂದೊಂದು ದಿನ ಆರ್ಡರ್ ಏನೂ ಇರೋಂಗಿಲ್ಲ. ಕೆಲವ್ರಿಗೆ ಹೆಂಗೆ ಅಂತಂದ್ರೆ ಊರಾಗ ಮನೆ ಇದ್ರೆ ಅವ್ರಿಗೆ ಆನ್ಲೈನು ಮಾಡ್ಬೋದು, ಆಫ್ಲೈನು ಮಾಡ್ಬೋದು. ಬಟ್ ನಮ್ದು ತೋಟದ ಮನೆ ಇರೋದ್ರಿಂದಾಗೆ ಓನ್ಲಿ ಆನ್ಲೈನ್ ಅಷ್ಟೇ. ನಮ್ಮ ಮನೆಯವ್ರು ಬ್ಯಾಡ ಅಂತಂದ್ರು. ನಾನು ಸೀರೆ ಬಿಸ್ನೆಸ್ಸನ್ನ ಮಾ ಅಂದ್ರೆ ಮನೆಗೆ ಬಲ್ಕಲ್ಲಿ ತೊಗೊಂಬಂದು ಮಾಡ್ತೇನೆ ಅಂತೇಳಿ ಅಂತಾನ ಅಂತಲೇ ನಾನು ಡೈರೆಕ್ಟ ಮ್ಯಾನುಫ್ಯಾಕ್ಚರಿಂಗ್ ಇಂದ ಕಸ್ಟಮರ್ ಅಡ್ರೆಸ್ಸಿಗೆ ಕಳಿಸ್ತಿದ್ದೆ ನಾನು. ಬಟ್ ಈಗ ಮನೆಗೆ ತೊಗೊಂಬಂದು ಮಾಡ್ತೀನಲ್ಲ, ನಮ್ಮ ಮನೆಯವ್ರು ಬ್ಯಾಡ ಅಂತಂತಾರೆ. ಹಂಗೆ ಒಬ್ಬರು ಕಸ್ಟಮರ್ ಇದು ಕಾಲ್ ಮಾಡಿದ್ರು, ಅವ್ರ ಜೊತೆ ಮಾತಾಡ್ಕೊತ. ಇಲ್ಲಿ ಅಷ್ಟು ರಿಸ್ಕ್ ಇರ್ತೈತಿ ಮತ್ತು ಒಬ್ಬರಿಂದ ನಾವು ಮಾಡ್ತೇವೆ ಅಂತಂದ್ರೆ ಅದು ಅಸಾಧ್ಯ. ನಮ್ಮ ಬ್ಯಾಕ್ ಸಪೋರ್ಟ್ ಬೇಕೇ ಬೇಕು. ಮನ್ಯಾಗ ಮಕ್ಳಿದ್ರೆ ಮಕ್ಳರಾಗಲಿ, ಹಸ್ಬೆಂಡರಾಗಲಿ, ಹಿಂಗೆ ಏನಾದರೂ ಬ್ಯಾಕ್ ಸಪೋರ್ಟ್ ಇದ್ರೆ ನಾವು ಇದನ್ನು ಆನ್ಲೈನ್ ಬಿಸ್ನೆಸ್ಸನ್ನು ಮಾಡೋಕ್ಕಾಗೋದು. ಯಾಕಂದ್ರೆ ಕಾಲ್ ಎಲ್ಲ ಟೈಮಲ್ಲೂ ಕಾಲ್ ಬರ್ತಾವೆ, ಕಾಲ್ ರಿಸೀವ್ ಮಾಡಬೇಕು, ಅಷ್ಟು ಪೇಸೆನ್ಸಿಂದ ತಾಳ್ಮೆಯಿಂದ ಕಸ್ಟಮರ್ಗೆ ರಿಪ್ಲೈ ಕೊಡಬೇಕು. ಈಗ ನಾವು ಕ್ವಾಲಿಟಿನ ಮೇಂಟೆ ಮೇಂಟೈನ್ ಮಾಡ್ತೇವಂತಂದಿಂದ ಕೆಲವೊಂದು ಲೋ ಕ್ವಾಲಿಟಿ ಇರ್ತಾವೆ, ಪ್ರೈಸ್ ಕಡಿಮೆ ಇರ್ತಾವೆ. ಅವಾಗ ಏನಾಕೈತೆ ಅಂದ್ರೆ ಕ್ವಾಲಿಟಿನ ಮೇಂಟೈನ್ ಮಾಡೋರಿಗೆ ಹೊಡೆತ ಬೀಳ್ತಿರ್ತೈತಿ. ಅದನ್ನು ಎಲ್ಲನೂ ಯೋಚನೆ ಮಾಡಿ ನಾವು ತಲೇಲಿ ಇಟ್ಕೊಂಡು ನಾವು ಬಿಸ್ನೆಸ್ಸನ್ನು ಶುರು ಮಾಡ್ಬೇಕು.
ಇಲ್ಲಿ ಕಾಂಪಿಟೇಷನ್ ಅಂತ ಅನ್ನೋದಕ್ಕಿಂತ ಜಾತ್ರೆ ಥರನ ಶುರು ಆಗ್ಬಿಟ್ಟೈತಿ. ನೀವು ಎಲ್ಲರೂ ಸೋಷಿಯಲ್ ಮೀಡಿಯಾನ ನೋಡ್ತೀರಿ, ಎಲ್ಲಿ ನೋಡಿದರೂ ಎಲ್ಲ ಕ್ರಿಯೇಟರ್ಸನ್ನು ಸೀರೆ ಬಿಸ್ನೆಸ್ಸನ್ನು ಮಾಡಾಕತ್ತಾರ. ಹಾಗಾಗಿ ನಾವು ಏನೋ ಒಂದು ಮಾಡ್ತೇವಂತ ಅಂದಿಂದ ಅದರಲ್ಲಿ ನಮ್ಗೆ ಲಾಸ್ ಆದ್ರೆ ನಾವು ಹೆಂಗೆ ಇದನ್ನು ಮಾಡ್ಬೋದು, ಲಾಭ ಆದ್ರೆ ಹೆಂಗೆ ಮಾಡ್ಬೋದು, ಎಲ್ಲನೂ ಥಿಂಕ್ ಮಾಡ್ಕೊಂಡು ಎಲ್ಲನೂ ಲೆಕ್ಕಾಚಾರ ಹಾಕ್ಕೊಂಡನ ನಾವು ಬಿಸ್ನೆಸ್ಸನ್ನು ಶುರು ಮಾಡ್ಬೇಕಾಕೈತಿ. ನಾನು ನಾಲ್ಕು ವರ್ಷದಿಂದ ಸು ಸೇಲ್ ಮಾಡಾಕತ್ತೀನಲ್ಲ, ಹಾಗಾಗಿ ನನಗೆ ರೆಗ್ಯುಲರ್ ಕಸ್ಟಮರ್ ಇರೋದ್ರಿಂದಾಗೆ ನನಗೇನು ತೊಂದರೆ ತೊಂದರೆ ಆಗಿಲ್ಲ. ಬಟ್ ಆಗೋದೇನಿಲ್ಲ, ಸ್ವಲ್ಪ ನಂಗೆ ಕೊರಿಯರ್ ಕಡೆಯಿಂದ ಸರಿಯಾದ ಟೈಮಿಗೆ ಕೆಲವೊಂದು ಟೈಮಲ್ಲಿ ಕೆಲವೊಂದು ಕಸ್ಟಮರ್ಗೆ ಸರಿಯಾದ ಟೈಮಿಗೆ ತಲ್ಪಸ್ ತಲುಪಿಸೋಕೆ ಆಗ್ವಲ್ತು. ಅದೊಂದು ಬಿಟ್ಟರೆ ಬೇರೆ ಸೀರೆ ಅಂತೂ ನಾನು ಹೆಂಗೆ ತಂದಿರ್ತೀನಲ್ಲ, ತಂದಂಗೆ ತಂದಂಗೆ ಸೀರೆಗಳೆಲ್ಲ ಖಾಲಿ ಆಕ್ಕವು. ಇಲ್ಲಿವರೆಗೂ ಯಾವ ಒಂದು ಸೀರೆ ಅಂತಲೂ ಏನು ಉಳಿದಿಲ್ಲ. ಕೆಲವೊಂದು ಸಲ ನಾವು ಸೀರೆಗಳನ್ನ ತಂದಿರ್ತೀವಲ್ಲ, ಈಗ ಮೊನ್ನೆ ಒಂದು ನಲ್ವತ್ತು ಸೀರೆ ಒಂದೇ ಸ ನಲ್ವತ್ತು ಐವತ್ತು ಸೀರೆ ನಾನು ಒಮ್ಮೆ ತೊಗೊಂಬಂದೆ. ಒಮ್ಮೆ ತೊಗೊಂಬರಂದ್ರೆ ಅದ್ರೊಳಗೆ ಹದ್ ಹತ್ತು ಹದಿನೈದು ಸೀರೆ ಡ್ಯಾಮೇಜ್ ಬಂದ್ಬಿಟ್ಟಾವೆ. ಈ ಥರ ಆದಾಗ ನಮ್ಗೆ ಏನಾಕೈತೆ ಅಂತಂದ್ರೆ ಲಾಸ್ ಆಗಿಬಿಡ್ತೈತಿ. ಅದರಲ್ಲಿ ಲಾಭ ಆಗೋದಕ್ಕಿಂತ ಲಾಸ್ ಜಾಸ್ತಿ ಆಗ್ಬಿಡ್ತೈತಿ. ಕೆಲವೊಂದು ರಿಟರ್ನ್ ಆಪ್ಷನ್ ಇರ್ತಾವೆ, ಇನ್ನು ಕೆಲವೊಂದು ರಿಟರ್ನ್ ಆಪ್ಷನ್ ಇರೋಂಗಿಲ್ಲ. ಡ್ಯಾಮೇಜ್ ಇದ್ರೆ ರಿಟರ್ನ್ ಕೊಡಿರಿ ಅಂತ ಹೇಳಿರ್ತಾರೆ ಅವರು. ಆಮೇಲೆ ನಾವು ಅಡ್ರೆಸ್ ಕೇಳಿದ್ರೆ ನಮ್ಗೆ ರಿಪ್ಲೈ ಮಾಡಲ್ಲ, ರೆಸ್ಪಾನ್ಸ್ ಮಾಡಲ್ಲ, ಅಡ್ರೆಸ್ಸು ಕೊಡಲ್ಲ. ನಾವು ಆ ಸೀರೆ ಡ್ಯಾಮೇಜ್ ಇರೋದು ಏನಾಕೈತೆ ಅಂದ್ರೆ ನಮ್ಮ ಹತ್ರನೇ ಉಳ್ಕೊಂಬಿಡ್ತೈತಿ. ಸ್ವಲ್ಪ ರೀಸನಬಲ್ ರೇಟಲ್ಲಿದ್ದರೆ ಓಕೆ, ಮತ್ತು ಜಾಸ್ತಿ ಡ್ಯಾಮೇಜ್ ಆಗಿತ್ತಂದ್ರೆ ಅದನ್ನು ನಾವು ವೇರ್ ಮಾಡೋಕ್ಕೂ ಬರಲ್ಲ. ಕಾಸ್ಟ್ಲಿ ಇದ್ದ ಇತ್ತಂದ್ರೆ ಏನಾಕೈತೆ ಅಂತಂದ್ರೆ ಅದರಿಂದ ಜಾಸ್ತಿ ಲಾ ನಷ್ಟನ ಆಕ್ಕೈತಿ. ಮತ್ತು ಈ ಕೊರಿಯರ್ ಸರ್ವಿಸ್ದವರು ಹೆಂಗಂದ್ರೆ ಸರಿಯಾಗಿ ಸರ್ವಿಸ್ ಕೊಡೋಂಗಿಲ್ಲ. ಕೆಲವೊಂದು ಕಡೆ ಸರಿಯಾದ ಟೈಮಿಗೆ ನಾವು ಕಸ್ಟಮರ್ಗೆ ತಲುಪಿಸಿದ್ವಿ ಅಂದ್ರೆ, ಒಂದು ಸಿಕ್ಸ್ ಡೇಸ್ ಒಳಗಡೆ ನಾವು ತಲುಪಿಸಿದ್ವಿ ಅಂದ್ರೆ ಕಸ್ಟಮರ್ಗೆ ಒಂದು ಖುಷಿ ಇರ್ತೈತಿ. ಫಸ್ಟ್ ಟೈಮ್ ಆರ್ಡರ್ ಹಾಕೋರು ಇಲ್ಲ ರೀ ನಾವು ಹೆಂಗೆ ಆರ್ಡರ್ ಹಾಕೋದು, ನಾವು ಫಸ್ಟ್ ಟೈಮ್ ಆರ್ಡರ್ ಕೊಡ್ತಿರ್ತೀವಿ, ಕ್ಯಾಶ್ ಆನ್ ಡೆಲಿವರಿ ಕೊಡಿರಿ ಅಂತ ಹೇಳ್ತಾರೆ. ಕ್ಯಾಶ್ ಆನ್ ಡೆಲಿವರಿ ಕೊಡೋಕೆ ಆಗಂಗಿಲ್ಲ, ಯಾಕಂದ್ರೆ ಕೊರಿಯರ್ ಬಾಯ್ಗಳನ್ನ ನಾವು ನಂಬಕ್ಕೆ ಆಗಂಗಿಲ್ಲಲ್ಲ. ಈಗ ದೊಡ್ಡ ದೊಡ್ಡ ಕಂಪ್ನಿ ಮೀಶೋ, ಅಮೆಜಾನ, ಫ್ಲಿಪ್ಕಾರ್ಟ್ ಇಂಥವೇನು ಇವು ಟೈಅಪ್ ಅಂದ್ರೆ ಇದನ್ನು ಮಾಡ್ಕೊಂಡಿರ್ತಾರೆ ಅವ್ರು. ಕೊರಿಯರ್ದವರು ಅವ್ರದ್ದು ಒಂದು ಅಗ್ರಿಮೆಂಟ್ ಅಂತ ಆಗಿರ್ತೈತಿ, ಅಲ್ಲಿ ಏನೂ ಮೋಸ ಆಗಂಗಿಲ್ಲ. ಬಟ್ ನಾವು ಈಗ ಮನ್ಯಾಗ ಸಣ್ಣ ಪುಟ್ಟ ಬಿಸ್ನೆಸ್ ಮಾಡೋರಿಗೆ ಆ ಥರ ಅಗ್ರಿಮೆಂಟ್ ಅತಿ ಏನು ಮಾಡ್ಕೊಳಕ್ಕೆ ಆಗಂಗಿಲ್ಲಲ್ಲ. ಹಾಗಾಗಿ ನಾವು ಆನ್ಲೈನ್ನ ಇದನ್ನು ಮಾಡ್ಬೇಕಾಕೈತಿ. ಕೆಲವರು ಕ್ಯಾಶ್ ಆನ್ ಡೆಲಿವರಿ ಕೇಳ್ತಾರೆ. ಮತ್ತು ನಾವು ಎಷ್ಟೇ ಬ್ಯುಸಿಯಾಗಿದ್ದರೂ, ಎಷ್ಟೇ ಟೆನ್ಷನ್ ಇದ್ದರೂ, ಏನೇ ಮನೇಲಿ ಏನೇ ಮನಸ್ತಾಪ ಆಗಿದ್ರು, ನಮ್ಮ ಮನಸ್ಸು ಎಷ್ಟೇ ಹಾಳಾಗಿದ್ದರೂ ಸಹಿತ ಕಸ್ಟಮರ್ ಜೊತೆ ನಾವು ಅಷ್ಟು ಖುಷಿ ಖುಷಿಯಿಂದ ಲವಲವಿಕೆಯಿಂದ ಅವ್ರು ಕೇಳಿರೋದಕ್ಕೆಲ್ಲದಕ್ಕೂ ಉತ್ತರ ಕೊಡ್ಬೇಕಾಕೈತಿ. ಕೆಲವ್ರು ಏನು ಮಾಡ್ತಾರಂದ್ರೆ ಸುಮ್ಮನೆ ಸೆಲೆಕ್ಟ್ ಮಾಡ್ಕೋತಾರೆ, ಇಲ್ಲ ರೀ ತೆಗೆದಿಡ್ರಿ ನಾವು ಅಮೌಂಟ್ ಹಾಕ್ತೀವಿ, ಸದ್ಯ ಅಮೌಂಟ್ ಹಾಕ್ತೀವಿ ಅಂತ ಅಡ್ರೆಸ್ ಕಳಿಸ್ತಾರೆ, ಲಾಸ್ಟ್ ಮೂಮೆಂಟಲ್ಲಿ ಕ್ಯಾನ್ಸಲ್ ಮಾಡ್ತಾರೆ. ಆ ಥರನೂ ನಷ್ಟ ಆಗುವಂಥದ್ದು ಇರ್ತೈತಿ. ಈಗ ನಾವು ಆರ್ಡರ್ ಹಾಕಿರೋ ಸೀರೆ ಬಿಟ್ಟು ಬೇರೆ ಸೀರೆಗಳು ಬಂದಾಗ ನಾವು ಆಲ್ರೆಡಿ ಆರ್ಡರ್ನ ತೊಗೊಂಡಿರ್ತೇವೆ. ಅಂಥ ಕಸ್ಟಮರ್ಗೆ ಏನಕ್ಕೆ ಡಿಸಪಾಯಿಂಟ್ ಆಕೈತಿ, ಇಲ್ಲ ನಾವು ಅದನ್ನು ಆರ್ಡರ್ ಹಾಕಿದ್ವಿ ನಮ್ಗೆ ಅದೇ ಬೇಕು ಅಂತ ಕೇಳ್ತಾರೆ. ಬಟ್ ಅದು ಸಿಗದೇ ಇರುವಾಗ ಅಥವಾ ಡ್ಯಾಮೇಜ್ ಅತಿ ಇತ್ತಂದ್ರೆ ಮತ್ತೆ ರೀಸ್ಟಾಕ್ ಒಂದೊಂದು ಪೀಸ ರೀಸ್ಟಾಕ್ ಮಾಡಿಸೋದು ಕಷ್ಟ ಆಕೈತಿ. ಆವಾಗ ಏನಾಕೈತೆ, ನೆಕ್ಸ್ಟ್ ಟೈಮ್ ಆ ಕಸ್ಟಮರ ನಮ್ಗೆ ಸಿಗಂಗಿಲ್ಲ, ಅವ್ರ ಮತ್ತು ಬೇರೆಯವ್ರನ್ನ ಆಲ್ರೆಡಿ ಹುಡ್ಕೊಂಡಿರ್ತಾರೆ. ಯಾಕಂದರೆ ಈಗ ಈಸಿಯಾಗಿ ಎಲ್ಲರೂ ನಂಬರ್ ಸಿಗೋದ್ರಿಂದ, ಆನ್ಲೈನಲ್ಲಿ ಎಲ್ಲರೂ ಸೇಲ್ ಮಾಡೋದ್ರಿಂದ ಈಗ ಕಸ್ಟಮರ್ಗೆ ನಾವು ಎಷ್ಟು ಫಾಸ್ಟಾಗಿ, ಎಷ್ಟು ಸ್ಪೀಡಾಗಿ, ಎಷ್ಟು ಸರ್ವೀಸನ್ನು ಎಷ್ಟು ಬೆಸ್ಟ್ ಕೊಡ್ತೀವಿ ಅನ್ನೋದ್ರ ಮ್ಯಾಗ ನಮ್ಮ ಸೀರೆ ಬಿಸ್ನೆಸ್ ಸಕ್ಸಸ್ಸಲ್ಲಿ ನಡಿತೈತಿ. ಅಷ್ಟು ಪೇಷನ್ಸ್, ತಾಳ್ಮೆ ಅನ್ನೋದು ಭಾಳ ಅಂದ್ರೆ ಭಾಳ ಇರ್ಬೇಕು ಯಾವುದೋ ಒಂದು ಬಿಸ್ನೆಸ್. ಮೊದಲೆಲ್ಲ ಹೆಂಗಿತ್ತಂದ್ರೆ ಅಷ್ಟೊಂದು ನಾಲೆಜ್ ಇರ್ತಿರ್ಕಿಲ್ಲ ಯಾರಿಗೂ. ನಾವು ಅಂಗ್ಡಿಗೆ ಹೋದ್ರೆ ಕೆಲವರೆಲ್ಲ ರೂಡಾಗಿ ಮಾತಾಡೋದು, ಇದನ್ನು ಮಾಡೋದು, ಕಸ್ಟಮರ್ ಜೊತೆ ಸರಿಯಾಗಿ ಮಾತಾ ಮಾತಾಡ್ತಿರ್ಕಿಲ್ಲ. ಈ ಥರ ಆದಾಗ ಏನಾಕೈತೆ ಅಂತಂದ್ರೆ ಕಸ್ಟಮರ್ ನಮ್ಮ ಹತ್ರ ಬರೋಂಗಿಲ್ಲ. ನಾನು ಹೇಳಿದ್ನಲ್ಲ, ಏನೋ ಒಂದು ಎಷ್ಟೇ ಇದಿದ್ರೂ ಅಷ್ಟೇ ತಾಳ್ಮೆಯಿಂದ ಕಸ್ಟಮರ್ ಜೊತೆ ನಾವು ಮಾತಾಡ್ಬೇಕಾಕೈತಿ. ಇಲ್ಲಿ ಕೆಲವೊಂದು ಸಲ ನನ್ನ ಕಸ್ಟಮರ್ ನಂಗೆ ಭಾಳ ಖುಷಿ ಆಕೈತಿ. ರೆಗ್ಯುಲರಾಗಿ ತೊಗೊಳೋರು ಅದಾರ, ಮತ್ತು ಫಸ್ಟ್ ಟೈಮ್ ಆರ್ಡರ್ ಕೊಡೋರ್ನು ಅದಾರ. ಒಂದೀಟು ಏನಾದರೂ ಲೇಟ್ ಆದ್ರೂ ಇಲ್ಲ, ನೀವು ಅಲ್ಲಿ ಹಳ್ಳಿಯಲ್ಲಿ ಇರ್ತೀರಲ್ಲ, ಅರ್ಥ ಆಕೈತಿ, ನಾವು ಅರ್ಥ ಮಾಡ್ಕೋತೀವಿ ಅಂತಲೂ ಹೇಳ್ತಾರೆ. ಮತ್ತು ನಿಮ್ಮಂಥವ್ರಿಗೆ ಸಪೋರ್ಟ್ ಮಾಡ್ಬೇಕು. ನೀವು ಹಳ್ಳೀಲಿ ಇದ್ಕೊಂಡು ಅಲ್ಲಿ ಯಾವುದೇ ಸೌಲಭ್ಯ ಇಲ್ಲ ಅಂತಂದ್ರೂ ನಿಮ್ಮ ನಿಮ್ಮನ್ನು ನೋಡಿ ನಾವು ಕಲ್ತ್ಕೋಬೇಕು, ನಿಮ್ಮ ಧೈರ್ಯನ ನಾವು ಮೆಚ್ಸ್ಬೇಕಂಥೇಳಿ ನನ್ಗೆ ಆ ಥರದ ಕಸ್ಟಮರು ಸಹಿತ ಅದಾರ. ಯಾಕಂದ್ರೆ ನಮ್ಗೆ ಇಲ್ಲಿ ಯಾವುದೂ ಅಷ್ಟು ಈಸಿಯಾಗಿ ಯಾವ ಸೌಲಭ್ಯವೂ ಸಿಗೋಂಗಿಲ್ಲ. ಒಂದು ಪೋಸ್ಟ್ ಆಫೀಸ್ಗೆ ಹೋಗ್ಬೇಕಾದ್ರೆ ಒಂದು ತರ್ಟಿ ಕಿಲೋಮೀಟ್ರ್ ಹೋಗ್ಬೇಕು ನಾವು. ಏನಾದರೂ ಒಂದು ತರಕ್ಕೆ ಹೋಗ್ಬೇಕಂದ್ರೆ ಹುಬ್ಳಿ, ಧಾರವಾಡ, ಬೆಳಗಾವಿದಂಥ ಸಿಟಿಗಿನ್ನ ಹೋಗ್ಬೇಕು. Hundred kilometre, one thirty kilometre ಇಷ್ಟೆಲ್ಲ ಹೀಗೆಲ್ಲ ದೂರ ಹೋಗ್ಬೇಕು. ಹಾಗಾಗಿ ಕಸ್ಟಮರ್ಸ್ ನನ್ಗೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡ್ತಾರೆ. ಒಂದೆರಡು ದಿನ ಲೇಟ್ ಆದ್ರೂ ಕೊರಿಯರ್ ಕಡೆದವರಿಂದನೂ ಪ್ರಾಬ್ಲಮ್ ಆದ್ರೂ ಇಲ್ಲ ಅಳಕ ನೀವಾದರೂ ಏನು ಮಾಡೋಕ್ಕಾಕೈತಿ, ನಾವು ಅಡ್ಜಸ್ಟ್ ಮಾಡ್ಕೋತೀವಿ, ನಮ್ಗೆ ಅರ್ಥ ಆಕ್ಕೈತಿ ಅಂತೇಳಿ ಅಂತ ಎಷ್ಟೊಂದು ತಾಳ್ಮೆಯಿಂದ ವೇಟ್ ಮಾಡ್ತಾರೆ. ಕೆಲವರಿಗೆಲ್ಲ ಕೊರಿಯರ್ ಕಡೆದವ ಕೊರಿಯರ್ದವರಿಂದ ಪ್ರಾಬ್ಲಮ್ ಆದಾಗ ಅಂದ್ರೆ ಸರಿಯಾಗಿ ಡೆಲಿವರಿ ಇಲ್ಲಿ ನಮ್ಮ ಕಡೆ ಏನೂ ಪ್ರಾಬ್ಲಮ್ ಇರೋಂಗಿಲ್ಲ, ಆ ಕಡೆ ಈಗ ಆರ್ಡರ್ ಕೊಟ್ಟಿರ್ತಾರಲ್ಲ ಆ ಕಡೆದವ್ರು ಸರ್ವಿಸ್ ಸರಿ ಕೊಡ್ತಿರೋದಿಲ್ಲ. ಆ ಕಡೆಯಿಂದ ಪ್ರಾಬ್ಲಮ್ ಆದಾಗ ಅದು ನಮ್ಮ ಬಿಸ್ನೆಸ್ಗೆ ಹೊಡೆತ ಬೀಳುವಂಥ ಚಾನ್ಸಸ್ಸು ಇರ್ತೈತಿ. ಕೆಲವೊಂದು ಕಸ್ಟಮರ ತಾಳ್ಮೆಯಿಂದ ಬರೋವರೆಗೂ ವೇಟ್ ಮಾಡ್ತಾರೆ. ಕೆಲವೊಂದು ಕಸ್ಟಮರ ಬಾಯಿಗೆ ಬಂದಂಗೆಲ್ಲ ಬೈತಾರೆ, ಅವು ಬೈಸ್ಕೊಳ್ಳೇಬೇಕಾಕೈತಿ ಅನಿವಾರ್ಯ. ಯಾಕಂದ್ರೆ ತಪ್ಪು ನಮ್ಮ ಕಡೆ ಇರ್ತೈತಿ, ನಾವು ಹೇಳಿರೋ ಟೈಮಿಗೆ ಸೀರೆನ ತಲುಪಿಸಿ ಇರೋದಿಲ್ಲಲ್ಲ, ಹಾಗಾಗಿ.
ಹನ್ನೆರಡು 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 ಹದಿನಾಲ್ಕು ಹದಿನಾಲ್ಕು ಹದಿನಾರು ಹದಿನಾರು
ಹಾಂ ಹಲೋ ರೀ, ಎಷ್ಟು ಪೀಸ್ ಬೇಕು ರೀ?
ಹದಿನೆಂಟು ಹದಿನೆಂಟು ಇಪ್ಪತ್ತು ಇಪ್ಪತ್ತು
ಹಾಂ ರೀ, ಲೋಟಸ್ ಸದ್ಯಕ್ಕಿಲ್ಲ ರೀ, ಇನ್ನು ಹದಿನೈದು ದಿನ ಅಥವಾ ಒನ್ ಮಂತ್ ಆಗ್ಬೋದು ಆಗ್ಬೋದು ರೀ ಸ್ಟಾಕ್ ಹಾಕ್ರಿ.
ಇಪ್ಪತ್ತು ಹಿಡ್ಕೊ.
ಗಾಳಿ ಮಳಿನೂ ಇದೆ, ಗಾಳಿ ಮಳೆ ಕೂಡ ಐತಿ.
ಮಳ್ಳಿ ಎರಡು ಐತಿ. ಹ್ಞೂ.
ಹೌದ್ರಿ, thank you ರೀ. ನಿಮ್ದು ಯಾವ ಊರು ರೀ? ಹಾಂ, ಆಗು ಆಗುಂಬೆ ರೀ. ನೋಡಿದಿರಲ್ಲ, ಒಂದೊಂದು ದಿನ ಕಳಿಸಿದ್ರೆ ನಾನು ಮೂವತ್ತು ಸೀರೆ ನಲ್ವತ್ತು ಸೀರೆ ಹೀಗೆಲ್ಲ ಕಳಿಸ್ತೀನಿ ಪ್ಯಾಕಿಂಗ್ ಮಾಡಿರೋದು. ಕೆಲವೊಂದಿಷ್ಟು ವಿಡಿಯೋನ ಶೇರ್ ಮಾಡ್ಕೋತೀನಿ, ಇನ್ನು ಕೆಲವೊಂದಿಷ್ಟು ಶೇರ್ ಮಾಡ್ಕೊಳಂಗಿಲ್ಲ, ಯಾರ್ದಾದ್ರೂ ಕೆಟ್ಟ ದೃಷ್ಟಿ ಬೀಳ್ತೈತೆ ಅಂಥೇಳಿ. ನಮ್ಮ ಫ್ರೆಂಡ್ಸ್ ಬೈತಿರ್ತಾರೆ, ಹಾಗೆಲ್ಲ ಶೇರ್ ಮಾಡ್ಕೊಳಕ್ಕೆ ಹೋಗ್ಬೇಡ ಅಂತೇಳಿ. ಯಾಕಂದ್ರೆ ಹೇಳೋಕ್ಕಾಗಿಲ್ಲಲ್ಲ, ಕೆಲವೊಂದು ಟೈಮ್ ಯಾರ್ದಾದ್ರೂ ಕೆಟ್ಟ ಕೆಟ್ಟ ದೃಷ್ಟಿ ಬಿದ್ದರೆ ಎಲ್ಲ ಹಾಳಾಗುವಂಥ ಚಾನ್ಸಸ್ ಇರ್ತೈತಿ. ಕಾದ ಕಣ್ಣಿಗೆ ಕಲ್ಲು ಹೊಡಿತಂತ ಹೇಳ್ತಾರೆ ನಮ್ಮ ಕಡೆ, ಅಂದ್ರೆ ಅಷ್ಟು ಕೆ ಅಷ್ಟು ಕೆಟ್ಟ ದೃಷ್ಟಿ ಇರ್ತೈತೆ ಅಂತ. ಇಲ್ಲಿ ಹಂಗೆ ಬ್ಲೌಸ್ ಸ್ಟಿಚ್ ಮಾಡ್ಕೊಳಕತ್ತಿದ್ದೆ ನಮ್ಮೂರ ಜಾತ್ರೆಗೆ ಅಂಥೇಳಿ. ಇದ್ರದ್ದು ಆಲ್ರೆಡಿ ಪೋಸ್ಟ್ ಅತಿ ಹಾಕೇನಿ ನಾನು, ವಿಡಿಯೋ ಹಾಕೋದು ಸ್ವಲ್ಪ ಲೇಟ್ ಆತ, ಬಿಜಿ ಇರೋದ್ರಿಂದಾಗೆ. ಹಂಗೆ ಅವ್ರ ಜೊತೆ ರಿಪ್ಲೈ ಮಾಡ್ಕೊತ ಮತ್ತು ಮಾತಾಡ್ಕೊತ ಈ ಥರ ಮಾಡಾಕತ್ತಿದ್ದೆ. ಇದು ಏನಾಗಿಬಿಟ್ಟೈತೆ ಅಂದ್ರೆ ರಾಟಿನ ನಾನು ನೋಡೇನೇ ಅಲ್ಲ, ಅದು ಬೆಲ್ಟ್ ಪೂರ್ತಿ ಸೈಲಾಗ್ಬಿಟ್ಟೈತೆ. ಅದು ಯಾಕೋ ಸ್ಟ್ರಕ್ ಆಗೈತಲ್ಲ ಅಂತ ನಾನು ಅನ್ಕೊಳಕತ್ತಿದ್ನಿ. ಏನು ಮಾಡಿದ್ರು ಬೆಲ್ಟ್ ಲೂಸ್ ಆತಂದ್ರೆ ಅದು ಫುಲ್ ಟೈಟ್ ಬಂದುಬಿಡ್ತೈತಿ, ಇದಾಗಂಗೇನೇ ಇಲ್ಲ. ಅಲ್ಲೇ ಒಂದು ಸ್ವಲ್ಪ ರಿಪ್ಲೈ ಮಾಡೋದು. ನಾನು ಹೇಳಿ ನಾನು ಹೇಳಿದ್ದು ನೋಡಿರಿ ಎಕ್ಸಾಂಪಲ್ ನಿಮ್ಗೆ, ಇದೇ ಪ್ರಾಬ್ಲಮ್ ಆಗೋದು. ಕಸ್ಟಮರ್ ಅವ್ರು ಯಾವಾಗ ನಮ್ಗೆ ಮೆಸೇಜ್ ಕಾಲ್ ಮಾಡ್ತಾರಲ್ಲ, ತಕ್ಷಣ ನಾವು ರಿಪ್ಲೈ ಕೊಟ್ರೆ ಆ ಕಸ್ಟಮರ್ ನಮ್ಮ ಹತ್ರ ಉಳ್ಕೋತಾರೆ. ನಾವು ಹೆಂಗೆ ಮಾತಾಡ್ತೀವಿ ಅನ್ನೋದ್ರ ಮ್ಯಾಗ ಡಿಪೆಂಡ್ ಆಕೈತಿ. ಇಲ್ಲಾಂದ್ರೆ ನಾವು ಲೇಟ್ ಮಾಡಲಿಲ್ಲ, ಲೇಟ್ ಮಾಡಿದ್ವಿ ಅಂದ್ರೆ ಈಗ ಮತ್ತು ಬೇರೆ ಬೇರೆ ಸಿ ರೀಸೆಲ್ಲರ್ ಹತ್ರ ಹೋಗ್ಬಿಡ್ತಾರೆ. ಹಾಗಾಗಿ ಜಂಪರ್ ಹೊಲ್ಕೊ ಮಮ್ಮಿ ಅದನ್ನಾರ ಮಾಡಂತ ನಮ್ಮ ಹುಡುಗಿ ಹೇಳಾಕತ್ತಿದ್ದು. ಇಲ್ಲವ ಜಂಪರ್ ಹೊಲ್ಕೊಳ್ಳೋದು ಇರ್ತೈತೆ ಬಿಡು, ರಿಪ್ಲೈ ಮಾಡಿದ್ರೆ ಆಯಿತು ಕಸ್ಟಮರ್ ಜೊತೆ ಅಂಥೇಳಿ ಅವ್ರ ಜೊತೆ ಮಾತಾಡ್ಕೊಂತ ಅವ್ರಿಗೆ ರಿಪ್ಲೈ ಮಾಡ್ಕೊತ ನಾನು ಬ್ಲೌಸ್ ಸ್ಟಿಚ್ ಮಾಡ್ಕೊಳಕತ್ತಿದ್ನಿ. ಈ ಬ್ಲೌಸ್ನ ನಾನು ಸ್ಟಿಚ್ ಮಾಡ್ಕೊಳಕತ್ತಿದ್ನಲ್ಲ ನಮ್ಮೂರ ಜಾತ್ರೆಗೆ ಅಂತೇಳಿ, ನಾಳೆಗೆ ಆ ವಿಡಿಯೋನು ಬರ್ತೈತಿ. ಮತ್ತು ಯಾರಾದರೂ ಸೀರೆ ಸೇಲ್ ಮಾಡ್ಬೇಕಂತ ಅನ್ಕೊಳ್ಳೋರು ಇದನ್ನು ಪೂರ್ತಿ ವಿಡಿಯೋನ ನೋಡಿರಿ. ನಾನು ಇಲ್ಲಿ ಇನ್ಫಾರ್ಮೇಷನ್ ಕೊಡ್ತೇನೆ ಎಲ್ಲರಿಗೂ.
ನಮ್ಮ ಮೇಡಮ ನಮ್ಮ ಮನ್ಯಾನ ಮಂದಿಗೆ ಸೀರೆ ಕೊಡಾಕತ್ತಾಳ ಈಗ. ಅದು ಜಾತ್ರೆ ಜೋರು ಆತ್ ನೋಡು.
ಇರ್ಲಲ್ಲ ಕಲರ್ ಅದ, ಈ ಕಲರ್ ಇರಲ್ಲ ಏನು ಅದ ಇಲ್ಲ.
ಇಲ್ಲ, ನಾವು ನಾಲ್ಕು ಕಲರ್ ಐತಿ, ಬ್ಲೂ ಕಲರ್.
ಹ್ಞೂ
ನಮ್ಮ ದೇವೇಕರ ಅವ್ವಗೊಂದ, ನಮ್ಮ ಅಕ್ಕಗೊಂದ, ನಮ್ಮ ಅವ್ವಗೊಂದ ಮೂರು ಸೀರೆ ಕೊಟ್ಟಾಳ ನೋಡ್ರಿ ನಮ್ಮ ಸೀರೆ ಸೀರೆ ಮೇಡಮ್.
ನಮ್ ದಡ ಫ್ರೆಂಡ್ ಈ ಸಲ ಜಾತ್ರೆ ಮಾಡಿಸ್ಲಿಲ್ಲ. ಈ ಸಲ ಏನ್ ಜಾತ್ರೆನ ಮಾಡಿಸಿಲ್ಲ, ಪರ್ಬಿನ ತಗೊಂಬಂದಿಲ್ಲ.
ನಮ್ದು ನೋಡ್ರಿ ಇಲ್ಲಿ ಫೋಟೋ ಶೂಟ್ ಮಾಡಕಂತೇಳಿ ತೆಗೆದು ಹಂಗಾಗಿ ಬಿಟ್ಟ ಹೊಂಟೀವಿ ಈಗ.
ಇಷ್ಟ್ರಿಗೆ ಒಂದೊಂದು ಸೀರೆ ಕೊಟ್ಟಾಳ ನೋಡ್ರಿ.
ಮಮ್ಮಿ ಕೊಟ್ಟಾಳ, ನೀ ಏನ್ ಕೊಡ್ಸಿಲ್ಲ ಜಾತ್ರೆಗೆ.
ಹ್ಞೂ ಅದ ಆಕಿ ಕೊಟ್ಟಾಳ, ಆಕೆ ಕೊಟ್ಟಾಳ. ಮುಂದಿನ ವರ್ಷ ಕೊನೊಂದು ಜಾತ್ರೆ ಭಾಳ ಸೀರೆ ಸೇಲ್ ಆಗುವಂಗೆ ಆಗಲಿ, ಆಶೀರ್ವಾದ ಮಾಡ್ತಾರಲ್ಲ.
ಕೊಟ್ಟಾಳ ಅಂತೇಳಿ.
ಏನೋ ನೆನಪೈತಿಲ್ಲ. ಆ ಕಲರ್ ಬೇಕಾದ್ರೆ ಅದನ್ನ ಇಟ್ಕೊಂಡು, ಇಲ್ಲಾಂದ್ರೆ ನಿಮ್ಮ ಅವೊಂದು ಐತಿ ಅಂಥ ಕಲರ್ ಅಂಥ ಕಲರ್ ಅದೊಂದು ಐತಿ ಇದು ಇದ್ರೊಳಗೆ ಅಂತೇಳಿ. ಇವಾದ್ರೆ ನೀರ ಹಾಕಾಕ ನಡೀತಾವ. ಇವು ಉಳ್ಕೆದು ಯಾವ.
ಈ ಹುಟ್ರು ಹೋಗೋಣ ಕೊಟ್ಟಲ್ಲಿ ಬಂದ್ ನಿನಗೆ.
ಇರ್ಲಿ ಅವ್ರೇನು ಅದು ಇದು ಏ ಕೊಟ್ಟಾಗೋದು ಅತ್ತಾಗ ಅಲ್ಲಿ ಕೊಡ.
ಏ ಹೋಗುಣ್ರಿ, ಆ ಕಡೆ ಹೋಗುಣ್ರಿ. ನೀ ನಡಿ, ನಾ ಬರ್ತೀನಿ.
ಈಗ ಒಂದು ಒಂದು ಅಮ್ಮ ಅತ್ತಿಗೆ ಒಂದು ನಿನಗೆ ಅಂತ ಹೇಳ.
ದೇವಿ, ಈ ಕಡೆ ತೋರ್, ಕೈ ತೋರ್ಸ. ಹ್ಞೂ, ಇದನ್ನ ನೀಲ್ ಪಾಲಿಶ್ ಹಚ್ಕೊಂದಿನ ಇಲ್ಲ?
ಹ್ಞೂ ಇದು ಇದು ಅತ್ತಿಗೆ ಅಂತ ಹೇಳ,
ನಮ್ದೇನು ಮೆಹಂದಿ ಹಚ್ಕೊಂಡಾಗ ಅದು.
ಏ ಏನ್ ಸಲ ಹೇಳ್ತಿದಾರಪ್ಪ.
ಇದು ನಿನಗಂತ ಹೇಳ. ಹ್ಞೂ ಹೋಗು. ಎರಡು ಥರದ ಕೂಡಿ ಮೂರು ಸಾವಿರ ರೂಪಾಯಿ ನೋಡಿ ಕೊಡ್ರಿ ಅಂತ ಹೇಳು.
ಏನೋ ನೆನಪಾಗಿತ್ತಲ್ಲ ನನಗೆ.
ಮಮ್ಮಿ ಚಪ್ಪಲ್ ಏನು ಹಾಕೋದ್ ಬೇಡ.
ಏನು ಎರಡು ಸೀರೆ ಕೂಡಿ ಮೂರು ಸಾವಿರ ರೂಪಾಯಿ ನೋಡು ಅಂತ ಹೇಳ.
ನಾ ಚಪ್ಪಲ್ ಹಾಕೋದಿಲ್ಲ, ನೀನು ಹಾಕೋಬೇಡ.
ಅವು ಒಂದೊಂದು ಇಷ್ಟು ಕೂಡ ಐದು ಸಾವಿರ ರೂಪಾಯಿ ಸೀರೆ ನೋಡಿ ಕೊಡ್ರಿ ಅಲ್ಲಿ ರೊಕ್ಕ ಅಂತ ಹೇಳಿ, ನಾವು ರೊಕ್ಕ ಕೊಟ್ಟು ತಂದೀವಿ ಅವನು ಅಂತ ಹೇಳ.
ಆಯ್ತಾ ಬೇಡಪ್ಪ.
ಹ್ಞೂ ಹೋಗಿ ಕೊಟ್ಟು ಬಾ ಅಲ್ಲಿ ಪಾಟ್ನ.
ಹಾ
ಹ್ಞೂ ಬರ್ರಿ
ಪಟ್ಟ ಬರ್ತೇನೆ, ನೀವು ನಿಂದಿರ್ಬೇಕಲ್ಲಿ.
ಒಂದು ಖರ್ಚಿಗೆ ತಗೋತೀನಿ. ಏ ಸರಿ ಸರಿ, ಹೊರಗೆ ನಡಿ, ನಡಿ ಹೊರಗ, ಹಚ್ ನಡಿ ಹೊರಗ.
ಬಾಪ ಹೊರಗೆ ಬಾ. ದೊಡ್ಡವ ಆಗೋ ತಕ ಅಷ್ಟಳ ದೊಡ್ಡವ ನೀನು ಬರಾಕತ್ತೆ ಕೊನಗುಡ್ಡ ಜಾತ್ರೆಗೆ.
ಕಾನಗುಡ್ಡ ಜಾತ್ರೆಗೆ
ಹ್ಞೂ ಹಿಂಗಿರ್ಬೇಕು, ಎಲ್ಲರೂ ಖುಷಿ ಖುಷಿಯಾಗಿರ್ಬೇಕು.
ನಮ್ಗೆ ಯಾವಾಗಲೂ ಕೊಟ್ಟ ಅಭ್ಯಾಸ ಐತಿ, ಇನ್ನೊಬ್ರದ್ದು ಇಸ್ಕೊಂಡ ಅಭ್ಯಾಸ ಇಲ್ಲ ಮತ್ತೆ.
ಹ್ಞೂ ಅದನ್ನ ಹೇಳ್ತ ನಾನು, ಖುಷಿ ಖುಷಿಯಾಗಿರ್ಬೇಕು.
ಹಾಂ, ನಮ್ಮ ತಂದೆ ತಾಯಿನೂ ನನ್ಗೆ ಅದನ್ನ ಕಲ್ಸ್ಯಾರ. ಯಾರ್ದಕ್ಕೂ ಆಸೆ ಮಾಡೋದಿಲ್ಲ ನಾವು.
ನಿಮ್ಮ ಅವ್ಗೊಂದು ಚಲೋ ತೆಗೆದಿಡು,
ನಮ್ಮೊಂದು ಸುದ್ದಿ ಮಾತಾಡ್ತಾರೆ.
ಪೋಸ್ಟಿಗೆ ಹಾಕೊಂಡು ನೀವೇ ಇಟ್ಕೋರಿ ಅಲ್ಲೇ. ತಡಿ.
ನಾವೀಗ ನಮ್ಮೂರು ಜಾತ್ರೆಗೆ ಹೊಂಟೇವಿ. ನಮ್ಮ ಕಿಚನ್ ಅಂದ್ರೆ ಫುಲ್ ಕ್ಲೋಸ್ ಆಗ್ಬಿಟ್ಟೈತದ, ಫುಲ್ ಬಿಸ್ನೆಸ್ ಜೋರು ನಡ್ದೈತೆ ನಮ್ದು. ಅದ್ರೊಳಗೆ ಯಾರೋ ಮೊನ್ನೆ ರುಕ್ಮಿಣಿ ತಲೆಗಿನ ಕುಂದ್ ಬೆಳಗಾಗಿಲ್ಲ ಅಂತ ನೋಡ್ರಿ, ಎಷ್ಟೆಲ್ಲ ಬೆಳಗಾಗ್ಯಾವ.
ನೀವು ಬಂದ ಮುಚ್ಚೋದ ಬಂದ ಮುಚ್ಚೋದು ಆಕೆ ಅವು ಆಕೆ ಅವು
ಹಾಂ ಹ್ಞೂ ಇಲ್ಲ, ಆಕೆಗೆ ಬಸವ ಮುಚ್ಚು ಅಂತ ಹೇಳೋಣ, ಬಸಾಗ ಹೇಳೋಣ, ಆಕೆಲ್ಲ ಬರ್ತಾ ಕತ್ತಲ್ನಾಗ.
ಯಾರು ಬರೋಲ್ಲ ಹೋಗಿ ಮುಚ್ಚ.
ಹ್ಞೂ ನಾವೀಗ ದೇವ್ರಿಗೆ ನೈವೇದ್ಯ ತಗೊಂಡೇವಿ. ಕಡಬ ಕಡಬು ಮಾಡೋದ ತೋರಿಸ್ಲಿಲ್ಲೇನೋ ನಿಮ್ಗೆ? ಹೌದು, ಕಡಬು ಮಾಡೋದ ತೋರಿಸ್ಲಿಲ್ಲ. ಕಡಬು, ಚಪಾತಿ, ಕಟ್ಟಿನ ಸಾರು ಇಷ್ಟು ಅಡುಗೆ ಮಾಡಿಟ್ಟೇವಿ. ಯಾರು ಒಬ್ಬರು ತಿಂದಿಲ್ಲ. ದೇವ್ರ ನೈವೇದ್ಯಕ್ಕೆ ಒಯ್ಯಕತ್ತೀನಿ. ದೇವ್ರ ನೈವೇದ್ಯ ಕೊಟ್ಟು ಅಲ್ಲಿ ಪ್ರಸಾದ ಇರ್ತೈತಿ ನೋಡೋಣ, ಅಲ್ಲಿ ಪ್ರಸಾದ ಊಟ ಉಣ್ಣೋದಾದ್ರೆ ಉಣ್ತೇವಿ,
ಕಬ್ಬಿನ ನೀರು ಹಾಕಿ
ಇಲ್ಲಾಂದ್ರೆ ಮನೆಗೆ ಬಂದ ಭರ್ಜರಿ.
ಚಾಲು ಮಾಡ್ತಾರೆ.
ಹ್ಞೂ
ನಾಳೆ ದಿನ ಜಾತ್ರೆ ಮಾಡಿ ನಾಡ್ದ ಬಡ ಬಡ ನೀರು ಹಾಸ್ಬೇಕು. ನೀರಿಗೆ ಬಂದು ಎಲ್ಲ ಅವನವ್ನ ಹಂಗಾರ ಅದು ನಂಬದಾಟ ಇದೊಂದು ಅರ್ಧ ತಾಸು ಆಗೈತಿ. ಎಲ್ಲ ಕೂಡ ದಬಾಸ್ ತಿರ್ಗಾಡ್ಕೊಂಡು ಹೋಗ್ಬೇಕತ್ ನಾ ತೊಗೊಂಬನ್ನಿ.
ಅಕ್ಕ
ಒಟ್ಟ ಹೋಗವಲ್ದದ
ಏ ನನ್ನ ರಾಟಿ ಒಂದು ಇದು ಆಗ್ಬಿಟ್ಟೈತಿ, ಫುಲ್ ಜಾಂಬ್ ಆಗ್ಬಿಟ್ಟೈತಿ.
ಅದು ಟ್ಯಾಕ್ಟ್ರ್ ಒಟ್ಟ ಹೋಗವಲ್ಲ, ಬರೀ ವಾಡ್ರ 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 ಒದರ್ಕೋತ ನಿಂತು ಬಿಡ್ತೆ. ನಾವು ಇದೊಂದು ಅರ್ಧ ತಾಸ ಅದೊಂದು ಅರ್ಧ ತಾಸು ಹಾಕಿದ್ದು ಕಸ ಭಾಳ ಆಗೈತಿ, ಅಗತ್ಯ ಒಟ್ಟ ಹೋಗ ನಮ್ದ ಯಾಕೆ ಅರ್ಧ ತಾಸು ಆಗೋದು, ಒಂದು ತಾಸು ದೇಡ್ ತಾಸು ಆಯ್ತು. ಇಲ್ಲಿ ಬಂದು ಹೊಡ್ಯಾಕ ಇಲ್ಲಿ ಹೋಗ್ಲಿಲ್ಲ.
ನಿಮ್ಮ ಅವಾಗಟ್ಟ ಇದನ್ನ ಮುಚ್ಚ ಬಾ ಅಂತ ಹೇಳದಪ್ಪ.
ಫೋನ್ ಹಚ್ಚಿ. ಹ್ಞೂ, ಈಗ ಹಚ್ಚಿಬಿಡು.
ಈಗ
ಹ್ಞೂ.
ಏನಂದ್ರ? ಹಾಂ.
ಇದ ಕಲರ್ ಇರ್ಲಿ ಅತ್ತಿ ಸೀರೆ, ಇನ್ನೊಂದ್ ಅವು ಕೊಟ್ಟತ್ಲ ಅಂತ ಕಲರ್ ಐತಂದ್ಯಾ.
ಹ್ಞೂ.
ಅವ್ರು ಬಂದಿಂದ ಕೊಟ್ರು.
ಆಕಿದೇನಂದ್ಲ ಮುಂದೆ?
ಆ ಮುಂದಕ್ಕೆ ಏನು ನೋಡಾಕತ್ಲ.
ಆ ಒಂದಿಟ್ಟು ಕೋಳಿ ಮುಚ್ಚ ಬಾ ಅನ್ನೋ ಬಸ್. ಅಲ್ಲಿ ವ್ಯಾಪಾರ ಮಾಡ್ಯಾಕ ಹೋಗಿ.
ನಾವೀಗ ನಮ್ಮೂರ ಗ್ರಾಮ ದೇವತೆ ದೇವಸ್ಥಾನಕ್ಕೆ ಹೊಂಟೇವಿ. ಇದನ್ನು ಹಿಂದ್ಗಡೆ ಒಂದ್ಸಲ ಶೇರ್ ಮಾಡ್ಕೊಂಡೇನಿ, ಹೊಸದಾಗಿ ಯಾರಾದರೂ ನೋಡೋರಿಗೆ ಇನ್ಫಾರ್ಮೇಷನ್ ಇರಲಿ ಅಂತೇಳಿ. ಊರು ಬಿಟ್ಟದ್ದು ದೂರ ಐತಿ ಇದು ದೇವಸ್ಥಾನ. ದೇವಿ ಗ್ರಾಮ ದೇವತೆ ದೇವಸ್ಥಾನ. ದೇವಿ ಹೆಸ ಆ ದೇವತೆ ಹೆಸರು ದೇವಕಿ ಅಂತೇಳಿ. ಎಲ್ಲರೂ ಕೋನಮ್ಮ ಕೋನಮ್ಮ ಅಂತಾರೆ, ಕೋನಮ್ಮನ ಗುಡ್ಡ ಅಂತಾರೆ. ಇಲ್ಲೆಷ್ಟ ಗುಡ್ಡ ಐತಿ ನಮ್ಮೂರಿಗೆ, ಅಷ್ಟು ಬಿಟ್ಟರೆ ಮತ್ತೆ ಎಲ್ಲಿ ಗುಡ್ಡ ಇಲ್ಲ. ನಾವೀಗ ಇಲ್ಲಿ ಬಂದ ನೈವೇದ್ಯತೆ ತೊಗೊಂಬಂದಿದ್ದೀವಲ್ಲ, ನೈವೇದ್ಯತೆ ತೊಗೊಂಬಂದ ನೈವೇದ್ಯ ಕೊಟ್ಟು ನಮಸ್ಕಾರ ಮಾಡಿಕೊಂಡು ಈಗ ವಾಪಸ್ ಮನೆಗೆ ಬಂದೀವಿ.
ಟೈಮ್ ಈಗ ಎಂಟು ಗಂಟೆ, ಪೌಣೆ ಎಂಟು ಗಂಟೆ ಆತ. ದೇವಸ್ಥಾನಕ್ಕೆ ಹೋಗಿ ನೈವೇದ್ಯತೆ ಕೊಟ್ಟ ಬಂದೀವಿ. ಅಲ್ಲೇ ಪ್ರಸಾದ ಇತ್ತು, ಸಜ್ಕ, ಪಲ್ಯ, ಅನ್ನ, ಸಾರು ಮತ್ತು ಅಂಬ್ಲಿ ಮಾಡಿರ್ತಾರೆ, ಅಂಬ್ಲಿತಿ ಎಲ್ಲ ಇತ್ತು. ಹೋಗೋಕನ ಸ್ವಲ್ಪ ಜಿಟಿ ಜಿಟಿ ಮಳೆ ಬಂತ, ಹಾಗಾಗಿ ಅರ್ಧಂಬರ್ಧ ತುಸ್ಕೊಂಡು ಥಂಡಿ ಹಚ್ಕೊಂಡು ಬಂದೀವಿ. ಮುಂಜಾನೆ ಅಡುಗೆ ಮಾಡಿದ್ದೆಲ್ಲ ಅಡುಗೆನ ಹಂಗೆ ಉಳಿತೈತಿ. ನೀ ಅಲ್ಲೇ ಊಟ ಮಾಡ್ತಿ?
ಹ್ಞೂ.
ಹೋಗೋ ಮುಂದೆಲ್ಲ ಅಲ್ಲಿದಲ್ಲೇ ಇಟ್ಟು ಹೋಗಿದ್ನಿ. ನೋಡ್ರಿ, ಸಂಡಿಗೆ ಹಪ್ಪಳ ಎಲ್ಲ ಕರ್ದೇನಿ, ತಿನ್ನೋರಿಲ್ಲ. ಮುಂಜಾನೆ ಹಾಲು ಮುಂಜಾನೆಗಿನ ಹಾಲು ಇಷ್ಟು ಹಂಗದಾವು, ಯಾರು ಊಟನೂ ಮಾಡಿಲ್ಲ. ಹೊಳ್ ಮತ್ತೆ ಈಗ ಇಷ್ಟಕ್ಕೊಂದು ಹಾಲು ಇಟ್ಟು ಇಲ್ಲೇ ರೀ ನಮ್ಮ ಮನೆಯವ್ರಿನಲ್ಲಿ ದೇವಸ್ಥಾನದಾಗ ಅಲ್ಲಿ ಪ್ರಸಾದ ಊಟ ಮಾಡ್ತಾರೆ.